Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಗಣೇಶ್ ಚತುರ್ಥಿ ದಿವಸ ಸ್ಯಾಟರ್ಡೇ ಮಾಡಿದಂಥ ವ್ಲಾಗ್ ಇದು. ಸೊ ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಡೇಸ್ ಆಯಿತು ಇವತ್ತಿಗೆ. ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ನಾನು, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ಸೊ ನಮ್ಮನೆ ಗಣೇಶ ಹಬ್ಬ ಹೇಗೆ ಮಾಡಿದ್ವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ನಾವು ಡೆಕೋರೇಷನ್ ಮಾಡ್ತಾಯಿದ್ದೀವಿ. ಸ್ಕ್ರೀನೆಲ್ಲ ತಂದು ಫಸ್ಟಿಗೆ ಒಂದು ಸಿಲ್ವರ್ ಸ್ಕ್ರೀನ್ ಹಾಕ್ಬಿಟ್ಟು ಅದ್ರ ಮೇಲೆ ಆರೆಂಜ್ ಸ್ಕ್ರೀನ್ ಹಾಕಿ ಈ ಥರ ಫ್ಲವರ್ದು ಹಾರ ಏನಿದೆ ನೋಡಿ, ಹ್ಯಾಂಗಿಂಗ್ಸ್ ಥರ. ಸೊ ಇದನ್ನು ತೊಗೊಂಡು ಬಂದು ಈ ಥರ ಹುಕ್ ಬರುತ್ತಲ್ಲ, ಡಬಲ್ ಟೇಪಿನ ಹುಕ್ಕು, ಸೊ ಅದನ್ನು ಹಾಕ್ಬಿಟ್ಟು ಅದಕ್ಕೆ ಹ್ಯಾಂಗ್ ಮಾಡ್ತಾಯಿದ್ದೀವಿ. ಸಿಂಪಲ್ ಆದ ಡೆಕೋರೇಷನ್ನೇ ಮಾಡಿದ್ದು, ಅಷ್ಟು ಗ್ರ್ಯಾಂಡ್ ಅಂತ ಏನಿಲ್ಲ, ಬಟ್ ಸಿಂಪಲ್ ಆದರೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಎಲ್ಲ ಡಬಲ್ ಟೇಪ್ ಹುಕ್ಕಿನ ಹೆಲ್ಪಿಂದ ಈ ಥರ ಮಾಡಿದ್ದೀವಿ. ಸೊ ಇದಾಗಿತ್ತು ನೋಡಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್. ಸೊ ನಿಮ್ಗೆ ಇಷ್ಟ ಆಯ್ತಾ ಅಂತ ಕಮೆಂಟಲ್ಲಿ ಹೇಳಿ. ಇನ್ನೂ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡೋದಿದೆ, ಕಂಪ್ಲೀಟ್ ಆದಮೇಲೆ ಹೇಗಾಯಿತು ಅಂತ ತೋರಿಸ್ತೀನಿ. ಈ ಕಡೆ ಗಣೇಶ ತಂದಿಟ್ಟಿದ್ದೀವಿ, ಕವರ್ ಮಾಡಿದ್ದೀವಿ. ಹಾಗೆ ಡೋರ್ ಹೊರಗಡೆ ಒಂದು ವಿಂಡೋ ಇದೆ, ಅದಕ್ಕೆ ನಾವು ಈ ಥರ ಹಾರಾನ ಹಾಕ್ತಾ ಇದ್ದಾರೆ ನಮ್ಮ ಯಜಮಾನ್ರು.
ಹಾಂ, ಇದ್ರ ವಾಸನೆ ಬರುತ್ತಲ್ಲ.
ಏನು ರವಿಚಂದ್ರ ಮಾಡ್ತಾ ಇದೆಯಾ?
ಹಾಂ, ಜಾತ್ರೆ ಐತ್ರಿ ನಮ್ಮ ಊರಾಗ, ಗಣಪನ ಜಾತ್ರೆ.
ಏನು ಮಾಡ್ತಾ ಇದೆಯಾ? ಸ್ನಾನನೇ ಮಾಡಿಲ್ಲ.
ಸ್ನಾನ ಮಾಡಕ್ಕೆ ಪೂಜೆನ ಮಾಡ್ತಾ ಇದ್ದೀನಿ, ಡೆಕೋರೇಷನ್ ತಾನೇ ಮಾಡ್ತಾ ಇದ್ದೀನಿ.
ಸ್ವಲ್ಪ ಮೇಲೆ ಮೇಲೆ ತಳ್ಳಿಬಿಟ್ಟು.
ಸರಿಯಾಗಿ ಮಾಡು ಕೆಲಸ.
ಹ್ಞೂ,
ಅದು ತೆಗೆದ್ಬಿಟ್ಟು ಮಾಡು ಸರಿಯಾಗಿ ಕೆಲಸನ. ಸಂಬಳ ಕೊಡಲ್ವಾ?
ಈ ಕೆಲಸ ಮಾಡೋರು ಇರ್ತಾರಲ್ಲ, ಅವ್ರು ಮಾತಾಡಲ್ಲ. ಈ ಕಳ್ಳರು ಇರ್ತಾರ ನೋಡು ನೋಡು. ಸಕ ಸಕ.
ಅಮ್ಮ, ತುಂಬ ಗ್ಯಾಪ್ ಆಗುತ್ತೆ.
ಇರಿ ಇರಿ, ಒಂದು ನಿಮಿಷ, ಇದನ್ನು ತೆಗೆದು ಬೇರೆ ಕಡೆ ಹಾಕ್ಬೋದು.
ಒಂಚೂರು ಸರ್ಸು, ಒಂಚೂರು ಸರ್ಸು, ಅದು ಸರ್ಸು, ಅದು ಸರ್ಸು.
ಹ್ಞೂ
ಹಾಂ, ಸಾಕು.
ಈಗ ಸರ್ಸು. ಈಗ
ಹಾಂ, ಇವಾಗ ಕರೆಕ್ಟ್ ಇದೆ.
ಎಲ್ಲ ಗೊತ್ತು, ಚೆನ್ನಾಗಿ ಬಿಡಿಸ್ತೀವಿ.
ಕೆಲಸ ಮಾಡಿದ್ರೆ ಬರ್ತಾ ಕ್ರೆಡಿಟ್ ತಗೊಳಕ್ಕೆ.
ಕೆಲಸ ಮಾಡು ಫಸ್ಟು, ಜಾಸ್ತಿ ಮಾತಾಡಬೇಡ.
ಮಾಡ್ತೀನಿ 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 ಕಣೆ.
ಸಂಬಳ ತಗೊಳ್ತೀವಿ ತಾನೆ.
ಈ ಕಣೆ ಕಣೆ ಮಾಡ್ತೀನಿ ಕಣೆ ಕಣೆ ಮಾಡ್ತೀನಿ ಕಣೆ ಮಾಡ್ತೀನಿ ಕಣೆ ಸುಮ್ಕೀರೆ.
ಡೆಕೋರೇಷನ್ ಎಲ್ಲ ಮುಗಿತಾ ಇದ್ದಂಗೆ ರಂಗೋಲಿ ಹಾಕಿದೆ. ಸೊ ರಂಗೋಲಿ ಹಾಕೋಕ್ಕೆ ಸುಮಾರು ಒಂದು ಎರಡು ಅವರ್ ಆಯಿತು, ಅಷ್ಟೊಂದು ಟೈಮ್ ಹಿಡೀತು. ಯಾಕಂದರೆ ಕಂಪ್ಲೀಟ್ ಕಲರೆಲ್ಲ ಹಾಕ್ಬಿಟ್ಟು ಔಟ್ಲೈನ್ ಎಲ್ಲ ಹಾಕಿ ನಿಧಾನಕ್ಕೆ ಪ್ರತಿಯೊಂದು ಡಿಸೈನ್ ಮಾಡಬೇಕಾಗಿತ್ತು. ಹಾಗಾಗಿ ತುಂಬ ಟೈಮ್ ಹಿಡೀತು. ಅಷ್ಟೆಲ್ಲ ಮಾಡಿದ್ದಕ್ಕೆ ಒಳ್ಳೆ ಔಟ್ಲುಕ್ ಬಂತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ರಂಗೋಲಿ ನೋಡೋಕ್ಕೇ, ತುಂಬ ಖುಷಿ ಆಯಿತು ನನಗೆ. ನಾನು ಹಾಕಿರೋ ಎಫರ್ಟ್ಸ್ಗೂ ಸಾರ್ಥಕ ಅಂತ ಅನ್ನಿಸ್ತು. ಸೊ ರಂಗೋಲಿ ಎಲ್ಲ ಆದಮೇಲೆ ನಾನು ಅಡುಗೆ ಕಡೆ ಕಾನ್ಸಂಟ್ರೇಟ್ ಮಾಡಿದೆ. ಈ ಕಡೆ ನಮ್ಮ ಅಕ್ಕ ಎಲ್ಲ ಡೆಕೋರೇಟ್ ಮಾಡ್ತಾಯಿದ್ಲು. ಸೊ ಗಣೇಶನ ಕುಣಿಸಿದ್ದೇವೆ ನೋಡಿ, ನಮ್ಮನೆ ಗಣೇಶ ಹೇಗಿದ್ದಾರೆ ಅಂತ. ಲಾಸ್ಟ್ ಟೈಮ್ಗಿನ್ನ ಈ ಸತಿ ಒಂದು ಸ್ವಲ್ಪ ದೊಡ್ಡದಾಗಿರೋ ಗಣೇಶನೇ ತಂದಿದ್ದೀವಿ. ಹಾಗೆ ಗೌರಿ ಅಮ್ಮ ನೋಡಬೇಕಾದ್ರೆ ತುಂಬ ಇನ್ನೊಂದು ಗಣೇಶ ಬುಕ್ ಮಾಡಿದ್ವಿ, ಬಟ್ I mean select ಮಾಡಿದ್ವಿ. ಬಟ್ ಆ ಗಣೇಶ ತೊಗೊಳ್ಳೋಷ್ಟೊತ್ತಿಗೆ ಯಾರೋ ಆಲ್ರೆಡಿ ಬಂದು ತೊಗೊಂಡ್ಬಿಟ್ರು. ಸೊ ನಾವು ಬೇರೆ ಕಡೆ ನೋಡೋಣ ಅಂತ ಹೋದ್ವಿ. ಸರಿ, ಅದಾದಮೇಲೆ ಇವ್ರನ್ನ ನೋಡಿದ್ವಿ. ಸೊ ತುಂಬ ಇಷ್ಟ ಆದರು, ಹಂಗಾಗಿ ಇವ್ರನ್ನ ತಂದ್ವಿ ಮನೆಗೆ. ತುಂಬ ಮುದ್ದಾಗಿ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಸೊ ಇವರು ನಮ್ಮನೆ ಗಣೇಶ. ಹಾಗೆ ಗೌರಿ ಅಮ್ಮ ಈ ಕಡೆ ಕಡುಬು ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಮುಗಿಸಿದ್ದೀನಿ. ತುಂಬ ಅಂದರೆ ತುಂಬ ಟಯರ್ಡ್ ಆಗಿತ್ತು ಆಲ್ರೆಡಿ. ಸೊ ಯಾವ ರೆಸಿಪಿನೂ ನಾನು ಶೇರ್ ಮಾಡಿಲ್ಲ. ಅದೇ ರೆಸಿಪಿ ಪ್ರತಿ ಹಬ್ಬಕ್ಕೂ ಮಾಡ್ತೇನಲ್ಲ, ಸೇಮ್ ರೆಸಿಪಿ. ಈ ಸತಿ ವಾಂಗಿಬಾತ್ ಒಂದು ಚೇಂಜ್ ಮಾಡಿದೆ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ, ಸೇಮ್ ರೆಸಿಪಿ ಮಾಡಿದ್ದೆ. ಆದರೆ ಈ ಸರಿ ಆಲೂಗಡ್ಡೆ ಪಲ್ಯ ಒಂದೇ ಮಾಡಿದ್ದು. ಈ ಕಡೆ ಕಡುಬೆಲ್ಲ ಮಾಡಿದ್ದು ಆಗ್ತಾ ಇದ್ದಂಗೆ ಎಲ್ಲ ಜೋಡಿಸಿಟ್ಟಿದ್ದೀವಿ ನೋಡಿ. ಚಕ್ಲಿ, ಕೋಡ್ಬಳೆ, ರವೆ ಉಂಡೆ, ಕಜ್ಜರ್ಕಾಯಿ ಮತ್ತು ಎಳ್ಳು ಉಂಡೆ ಕೂಡ ಮಾಡಿದ್ದೆ, ಪೂರಿ ಉಂಡೆ. ಸೊ ಇದು ನಾನು ಮಾಡಿದಂಥದ್ದು. ಅದಾದಮೇಲೆ ಪೂಜೆ ಮನೇಲಿ ಮಾಡೋಕ್ಕೆ ಮುಂಚೆ ನಾವು ನಾಗರ ಪೂಜೆ ಮಾಡ್ತೀವಿ. ಸೊ ಇಲ್ಲಿ ಬಂದು ನಾಗರ ಪೂಜೆ, ನಾಗರ ಕಟ್ಟೆಯಲ್ಲಿ ಪೂಜೆ ಮಾಡ್ತಾಯಿದ್ದೀನಿ ನಾನು, ನಮ್ಮ ಯಜಮಾನ್ರು, ಯಶು. ಸೊ ಗಣೇಶನ ಪೂಜೆ ಮಾಡೋಕ್ಕೆ ಮುಂಚೆ ನಾಗರ ಪೂಜೆ ಮಾಡೋದು ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿ ಆವಾಗಿಂದ ಪಾಲಿಸ್ಕೊಂಬಂದಿದ್ದಾರೆ. ಸೊ ಅದನ್ನೇ ನಾನು ಕೂಡ ಫಾಲೋ ಮಾಡ್ತಾಯಿದ್ದೀನಿ. ಇವಾಗ ಹಾಲು ಹಾಲೆಲ್ಲ ಹಾಕ್ಬಿಟ್ಟು ಕಾಯಿ ಒಡೆದ್ಬಿಟ್ಟು ಮತ್ತು ಎಲೆ ಅಡಿಕೆ ಬಾಳೆಹಣ್ಣಿಟ್ಟು ಪೂಜೆ ಮಾಡುವಂಥದ್ದು. ಅವತ್ತಿನ ದಿನ ತುಂಬ ಜನ ಪೂಜೆ ಮಾಡ್ತಾರೆ, ನೀವು ನೋಡಿರ್ಬೋದು. ಆಲ್ರೆಡಿ ತುಂಬ ಜನ ಪೂಜೆ ಮಾಡಿ ಹೋಗಿದ್ದಾರೆ. ಇದು ಬಂದ್ಬಿಟ್ಟು ಆಲದ ಮರ. ಸೊ ಅಲ್ಲಿನೂ ಪೂಜೆ ಮಾಡ್ತಾ ಇದ್ದೀನಿ. ಈ ಕಡೆ ಹಾಲೆಲ್ಲ ಹಾಕಿ ಫೈನಲ್ಲಾಗಿ ಆರತಿ ಎಲ್ಲ ಆಯಿತು. ಇವಾಗ ಮನೆಗೆ ಬಂದು ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಕೆಲಸ ಮಾಡಿ ತುಂಬ ಟಯರ್ಡ್ ಆಗಿತ್ತು. ಇವಾಗ ನಾನು ಫೋರ್ ಓ ಕ್ಲಾಕ್ ಆಗಿದೆ. ಫೋರ್ ಓ ಕ್ಲಾಕ್ ಟೈಮಲ್ಲಿ ನಾನು ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ಯಮಗಂಡ ಕಾಲ ಇದ್ದಿದ್ದರಿಂದ ನಾವು ಪೂಜೆ ಮಾಡೋಕ್ಕಾಗಿಲ್ಲ. ಸೊ ರಾವು ಕಾಲ, ಯಮಗಂಡ ಕಾಲ ಎಲ್ಲ ಇದ್ದಿದ್ದರಿಂದ ಸರಿಯಾಗಿ ಪೂಜೆ ಮಾಡೋಕ್ಕಾಗಿಲ್ಲ. ಹಾಗಾಗಿ ಫೋರ್ ಓ ಕ್ಲಾಕ್ ಮೇಲೆ ಯಾವುದೂ ಇರಲಿಲ್ಲ. ಸೊ ಹಾಗಾಗಿ ಫೋರ್ ಓ ಕ್ಲಾಕ್ ಮೇಲೆ ಪೂಜೆ ಮಾಡೋಣ ಅಂತ. ಅಷ್ಟೊತ್ತಿಗೆ ಅಡುಗೆ ಎಲ್ಲ ಆಯಿತು. ಈ ಸತಿ ತುಂಬ ಜಾಸ್ತಿ ಟೈಮೇ ಆಯಿತು.
ಈಗ ಗಣೇಶನ ಆರತಿ ಕೂಡ ಮಾಡ್ತಾ ಇದ್ದೀನಿ. ಹಬ್ಬ ಅಂದರೆ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ. ಬಟ್ ಏನೇ ಕೆಲಸ ಇದ್ದರೂ ನಾವು ಹಬ್ಬ ಮಾಡ್ತಾ ಇದ್ದೀವಿ, ದೇವ್ರನ್ನ ಪೂಜೆ ಮಾಡ್ತಾ ಇದ್ದೀವಿ ಅನ್ನೋದೇ ಒಂದು ದೊಡ್ಡ ಸಮಾಧಾನ. ಮನೆಗಳಲ್ಲಿ ಒಳ್ಳೊಳ್ಳೆ ಕೆಲಸ ಆಗಬೇಕು ಅಂದರೆ ಅವಾಗವಾಗ ನಾವು ಇಂಥ ಹಬ್ಬಗಳೆಲ್ಲ ಮಾಡಬೇಕು. ಸೊ ನಾವು ಪ್ರತಿಯೊಂದು ಹಬ್ಬ ಮಾಡ್ತೀವಿ. ಅದರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಗಣೇಶನ ಹಬ್ಬ ಸ್ವಲ್ಪ ಗ್ರ್ಯಾಂಡಾಗೆ ಆಚರಿಸ್ತೀವಿ. ಸೊ ಆರತಿ ಎಲ್ಲ ಆಗ್ತಾ ಇದ್ದಂಗೆ ಇಲ್ಲಿ ನಾನು ಗಣೇಶನ ಅಷ್ಟೋತ್ರ ಮತ್ತು ಗೌರಿ ಅಷ್ಟೋತ್ರ ನಮ್ಮ ಯಜಮಾನರು ಓದಿದ್ರು. ನಾನು ಮೊದಲಿಗೆ ಗಣೇಶನ ಅಷ್ಟೋತ್ರ ಓದ್ಬಿಟ್ಟು ಸೊ ಯಶು ಅಕ್ಷತೆಯಿಂದ ಅರ್ಚನೆ ಮಾಡ್ತಾ ಇದ್ದಾನೆ. ಸೊ ಗರಕೆ ಇಟ್ಬಿಟ್ಟು ಅರ್ಶಿಣದಲ್ಲಿ ಗಣೇಶ ಮಾಡ್ತೀವಿ ನೋಡಿ, ಅದಕ್ಕೇನೆ ಯಶು ಅರ್ಚನೆ ಮಾಡ್ತಾ ಇದ್ದಾನೆ. ಸೊ ನಾನಿಲ್ಲಿ ಅಷ್ಟೋತ್ರನ ಓದ್ತಾ ಇದ್ದೀನಿ. ಸೊ ಇದಾದಮೇಲೆ ಊಟ ಎಲ್ಲ ಮಾಡ್ಕೊಂಡ್ವಿ. ಊಟ ಎಲ್ಲ ಮಾಡ್ಕೊಂಡು ಆದಮೇಲೆ ಸಂಜೆ ಒಂದು ಮೂರು ಗಣೇಶನಾದರೂ ನೋಡಬೇಕಲ್ವ. ಯೂಶ್ವಲಿ ನಾವು ಚಿಕ್ಕವರಿದ್ದಾಗೆಲ್ಲ ಇಪ್ಪತ್ತೊಂದು ಗಣೇಶ ಅಥವಾ ಐವತ್ತೊಂದು ಗಣೇಶ ಎಲ್ಲ ನೋಡಿಕೊಂಡು ಬರ್ತಾಯಿದ್ವಿ. ಇವಾಗ ಅದನ್ನೆಲ್ಲ ಯಾರೂ ಫಾಲೋ ಮಾಡೋದಿಲ್ಲ, ಎಲ್ಲರೂ ನಿಲ್ಲಿಸ್ಬಿಟ್ಟಿದ್ದಾರೆ. ನಾವು ಮನೆ ಮನೆಗೆ ಹೋಗ್ಬಿಟ್ಟು ಅಕ್ಷತೆ ಹಾಕಿ ಬರ್ತಾಯಿದ್ವಿ. ಇವಾಗ ಯಾವ ಮಕ್ಕಳು ಅದನ್ನು ಫಾಲೋ ಮಾಡೋದಿಲ್ಲ. ಸೊ ಅಟ್ಲೀಸ್ಟ್ ಒಂದು ಮೂರು ಗಣೇಶನಾದರೂ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಅಕ್ಷತೆ ಎಲ್ಲ ಹಾಕಿದಾದಮೇಲೆ ಪೂಜೆ ಮಾಡಿಕೊಂಡು ಊಟ ಮಾಡಿಬಿಟ್ಟು ಆಮೇಲೆ ಹೊರಗಡೆ ಹೋದ್ವಿ. ಸೊ ಸಂಜೆ ಆಗಿತ್ತು, ಎಲ್ಲನೂ ಅರ್ಶಿನ ಕುಂಕುಮ ಕರೆದ್ಬಿಟ್ಟು ಅದಾದಮೇಲೆ ಹೋಗಿದ್ದು. ಸೊ ಇಲ್ಲಿ ಅಷ್ಟೋತ್ರ ಎಲ್ಲ ಆಗಿ ಆಗಿ ಆಯಿತು. ಸೊ ಕೆಲಸ ಎಲ್ಲ ಮಾಡೋಕ್ಕೆ ಸಾಕಾಗಿತ್ತು, ಹಂಗಾಗಿ ನಾನು ರೆಡಿ ಏನು ಆಗಿರಲಿಲ್ಲ. ಸಂಜೆ ಮೇಲೆ ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆದೆ. ಜಸ್ಟ್ ಒಂದು ಫೋಟೋ ಮಾತ್ರ ಕ್ಲಿಕ್ ಮಾಡಿಕೊಂಡೆ. ಸೊ ಇದು ಹಬ್ಬದ ಡ್ರೆಸ್ ಆಗಿತ್ತು. ನಾನು, ನಮ್ಮ ಯಜಮಾನ್ರು, ಯಶು ಎಲ್ಲರೂ ಫೋಟೋ ಇಟ್ಕೊಂಡ್ವಿ. ಸೊ ಪ್ರತಿ ಹಬ್ಬಕ್ಕೂ ಒಂದು ಫೋಟೋ ಇದ್ದರೆ ಮೆಮೊರಿ ಅಂತ ಇರುತ್ತೆ. ಸೊ ನಾವು ಮರ್ತೋದ್ರು ಗೂಗಲ್ ಆದರೂ ಸೊ ಈ ವರ್ಷದಲ್ಲಿ ಈ ಟೈಮಲ್ಲಿ ನೀವು ಈ ಫೋಟೋ ಕ್ಲಿಕ್ ಮಾಡಿದ್ವಿ ಅಂತ ಗೂಗಲ್ ಸೆಂಡ್ ಮಾಡುತ್ತಲ್ಲ, ಸೊ ನೋಡಿದಾಗ ಸ್ವಲ್ಪ ಖುಷಿ ಆಗುತ್ತೆ. ಸೊ ಹಾಗೆ ಕೆಲವು ಪಿಕ್ಚರ್ಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅದಾದಮೇಲೆ ಸ್ವಲ್ಪ ಜೆ ಬಿ ಪಾರ್ಕ್ ಹೋಗೋಣ ಅಂತ ಅಂದ್ಕೊಂಡು ಸೊ ಇಲ್ಲಿ ಬಂದ್ವಿ. ಗಣೇಶ ಇಲ್ಲಿ ಗಣೇಶ ಕುಣಿಸಿದ್ರು. ಎಷ್ಟು ದೊಡ್ಡ ಗಣೇಶ ಗೊತ್ತಾ, ನೋಡೋಕ್ಕೆ ತುಂಬ ಚೆನ್ನಾಗಿದ್ರು. ಸೊ ಒಂದು ಮೂರು ಗಣೇಶನಾದರೂ ನೋಡಬೇಕಲ್ಲ, ಅವಾಗೆ ಒಂದು ಅಟ್ಲೀಸ್ಟ್ ಒಂದು ಟಾಸ್ಕ್ ಕಂಪ್ಲೀಟ್ ಆದಂಗೆ ಇರುತ್ತೆ. ಸೊ ಚಿಕ್ಕ ವಯಸ್ಸಲ್ಲೇ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಇಪ್ಪತ್ತೊಂದು ಮನೆ ಐವತ್ತೊಂದು ಮನೆ ಎಲ್ಲ ಹೋಗ್ಬಿಟ್ಟು ಅಕ್ಷತೆ ಹಾಕಿ ಬರ್ತಾಯಿದ್ವಿ. ಅದನ್ನೆಲ್ಲ ಇವಾಗ ಹೆಂಗೂ ಫಾಲೋ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಇದನ್ನಾದರೂ ಮಾಡೋಣ ಅಂತ. ನಿಮ್ಗೆ ಯಾರು ನಿಮ್ಗೆ ಯಾರಿಗಾದ್ರೂ ನೆನಪಿದೆಯಾ ಇದನ್ನೆಲ್ಲ ಮಾಡಿರೋದು? ಸೊ ನಿಮಗೆ ನೆನಪಿದೆ ಅಂತ ಅಂದರೆ ಕಮೆಂಟ್ಸಲ್ಲಿ ಹೇಳಿ ಯಾರ್ಯಾರು ಹೋಗಿ ಗಣೇಶನಿಗೆ ಅಕ್ಷತೆ ಹಾಕಿ ಬರ್ತಾಯಿದ್ರಿ ಅಂತ. ಸೊ ನೆಕ್ಸ್ಟ್ ಡೇ ಕೂಡ ಹೋಗ್ಬಿಟ್ಟು ಒಂದು ಗಣೇಶನ ನೋಡ್ಕೊಂಡು ಬಂದ್ವಿ. ಸೊ ಎಲ್ಲ ರೋಡಲ್ಲಿ ಕುಣ್ಸಿರ್ತಾರಲ್ಲ, ಎಲ್ಲ ದೊಡ್ಡ ದೊಡ್ಡ ಗಣೇಶ ನೋಡೋಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಆ ಥರ ಎಷ್ಟು ಚೆನ್ನಾಗಿ ಮಾಡಿ ಕುಣ್ಸಿರ್ತಾರೆ. ಸೊ ಅಲ್ಲಿ ದರ್ಶನ್ ಅವ್ರ ಫೋಟೋ ಕೂಡ ಇಟ್ಟಿದ್ರು ಗಣೇಶನ ಹತ್ರ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take.